ಜೈ ಬಾಗಲಗುಂಟೆ ಮಾರಮ್ಮ ತಾಯಿ. ಸೊ ನೋಡ್ತಾ ಇದ್ದೀರಲ್ಲ, ಹೆಸರುಘಟ್ಟ ಮೇನ್ ರೋಡ್ ಇರುವಂತಹ ಬಾಗಲಗುಂಟೆ. ಎಸ್, ನಾನಿವತ್ತು ನಿಮ್ಮ ಏರಿಯಾ ಆದಂತಹ ಬಗಲಗುಂಟೆಯಲ್ಲಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ರೋಡ್. ನೀವು ಏನು ನೋಡ್ತಿದ್ದೀರಲ್ಲ, ಈ ಜಾತ್ರೆ ಟೈಮಲ್ಲಿ ಇಲ್ಲಿ ಕಾಲಿಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಸೊ ಬಾಗಲಗುಂಟೆ ಸಿಗ್ನಲ್ಲು ಹಂಗೋದ್ರೆ ಮಲ್ಲಸಂದ್ರ, ಹಂಗೆ ಮುಂದಕ್ಕೆ ಹೋದರೆ ಚಿಕ್ಕಬಾಣವಾರ, ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿ ಇದ್ದೀವಿ. ನಾವು ಏರಿಯಾ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈ ಏರಿಯಾದವರು ಯಾರಾದರೂ ಇದ್ದಿದ್ರೆ, ಈ ವಿಡಿಯೋ ನೋಡ್ತಾ ಇದ್ರೆ ಅವರು ನಾವು ಬಗಲಗುಂಟೆಯವರು ಅಂತ ಕಮೆಂಟ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬಾಗಲಗುಂಟೆ ಏನೋ ಒಂಥರ ಅವಾಗ್ಲಿಂದನೂ ಒಂಥರ ವೈಬ್ ಇರೋ ಏರಿಯಾ ಇದು, ಒಂಥರ ಒಂಥರ ಸೂಪರ್ ಆಗಿದೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಾನಿವತ್ತು ಬಾಗಲಗುಂಟೆ ಏರಿಯಾದಲ್ಲಿದ್ದೀನಿ. ಇದೊಂಥರ ತುಂಬ ಹಿಸ್ಟೋರಿಕಲ್ ಏರಿಯಾ. ಅದರಲ್ಲೂ ನನ್ನ ಬ್ಯಾಗ್ ಕಾಣ್ತಾ ಇದೆಯಲ್ಲ, ನನ್ನ ಬ್ಯಾಕ್ಗ್ರೌಂಡಲ್ಲಿ ಒಂದು ಪುರಾತನ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ವರ್ಷಕ್ಕೊಂದ್ಸತಿ ಜಾತ್ರೆ ನಡೆಸ್ತಾರೆ. ಅದೇ ಬಾಗಲಗುಂಟೆ ಶ್ರೀ ಮಾರಮ್ಮದೇವಿ ದೇವಸ್ಥಾನ. ತುಂಬ ಫೇಮಸ್ಸು, ತುಂಬ ಶಕ್ತಿ ಇರುವಂತಹ ತಾಯಿ ದೇವಸ್ಥಾನ ಇದು. ಸೊ ಖಂಡಿತ ನೀವು ಈ ಸರೌಂಡಿಂಗಲ್ಲಿ ಇರೋರಾಗಿರೋ ಪಕ್ಕ ಬಂದಿರ್ತೀರಾ. ಸೊ ಹೋಗ್ತಾ ಹೋಗ್ತಾ ತಾಯಿ ದರ್ಶನ ನಿಮ್ಗೆ ಮಾಡಿಸ್ತೀನಿ. ಜೈ ಬಾಗಲಗುಂಟೆ, ಜೈ ಮಾರಮ್ಮ ತಾಯಿ, ಜೈ.
ನೀವು ನೋಡ್ತಾ ಇರುವಂಥ ಜಾಗ ಅಂತಿಂಥ ಜಾಗ ಅಲ್ಲ, ಮಹಾನ್ ಒಂದು ಪುಣ್ಯಕ್ಷೇತ್ರನೇ ಹೌದು. ಇದು ನಮ್ಮ ಬೆಂಗಳೂರಲ್ಲಿದೆ ಅಂದರೆ ಪುಣ್ಯನೇ ಇದು. ಸೊ ಇಲ್ಲಿನ ಸ್ಥಳೀಯರು ಮತ್ತು ಹಿರಿಯರು ಹೇಳುವ ಪ್ರಕಾರ ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ಬಾಗಿಲು ಯಾಕಿಲ್ಲ ಅಂದರೆ, ಸೊ ಹಿಂದೆ ಒಮ್ಮೆ ಇಲ್ಲಿ ದೇವಸ್ಥಾನ ಕಟ್ಟಿಸಿದಾಗ ಈ ಮಾರಮ್ಮ ತಾಯಿ, ಶಕ್ತಿಶಾಲಿ ಮಾರಮ್ಮ ತಾಯಿಗೆ ಒಂದು ಬಾಗಿಲು ಕಟ್ಟಿಸಿದ್ರಂತೆ. ಸೊ ಆ ಬಾಗಿಲು ಬರ್ತಾ ಬರ್ತಾ ಅದು ಸೀಳಾಗೋಯ್ತಂತೆ, ಅಂದರೆ ಬಾಗಿಲೇ ಒಡೆದೋಯ್ತಂತೆ. ಸೊ ಬಾಗಿಲು ಯಾಕೆ ಒಡೆದೋಯ್ತು ಅಂದರೆ, ಇಲ್ಲಿ ನೆಲೆಸಿರುವಂತಹ ಮಾರಮ್ಮ ತಾಯಿಗೆ ಬಾಗಿಲು ಅವಶ್ಯಕತೆನೇ ಇರಲಿಲ್ವಂತೆ. ಯಾಕಂದರೆ ಅದು ಬಾಗಿಲು ಇಲ್ಲ ಅಂದರೆ ಅದು ಓಪನ್ ಆಗಿ ಪ್ರಪಂಚನ ನೋಡಬೇಕು, ಓಪನ್ ಆಗಿ ನೋಡಿ ನಾನು ಇಲ್ಲಿಂದನೇ ಎಲ್ಲ ನೋಡಬೇಕು ಅನ್ನೋದೊಂದು ಆಸೆ. ಹಾಗಾಗಿ ತಾಯಿಗೆ ಈಗಲೂ ಈ ದೇವಸ್ಥಾನದಲ್ಲಿ ಡೋರೇ ಇಲ್ಲ. ಇದು ಒಂಥರ ಚಕಿತ ಅಂತ ಅನ್ಸ್ಬೋದು. ಅದೇ ಒಂದು ಶಕ್ತಿಶಾಲಿ ಶ್ರೀ ಬಾಗಲಗುಂಟೆಯ ಮಾರಮ್ಮ ತಾಯಿ ಅಂತ ಅನ್ಬೋದು. ನೀವು ನೋಡ್ತಿದ್ದೀರಲ್ಲ, ಇದೇ ತಾಯಿ.
ಸೊ ನಾವಿವತ್ತು ಬಂದಿದ್ದೀವಿ ಬಾಗಲಗುಂಟೆ ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿರುವಂತಹ ಬಾಗಲಗುಂಟೆ ಏರಿಯಾಗೆ. ಈ ಬಾಗಲಗುಂಟೆ ಏರಿಯಾ ವರ್ಷಕ್ಕೊಂದ್ಸತಿ ಇಲ್ಲಿ ಜಾತ್ರೆ ಮಾಡ್ತಾರೆ. ಏನು ವೈಬ್ಸ್ ಇರುತ್ತೆ ಅಂದರೆ ಅರ್ಧ ಬೆಂಗಳೂರು ಜನನೇ ಸೇರ್ತಾರೆ, ಹಾಗೆ ಹೆಸರುಘಟ್ಟ ಜನನೂ ಇಲ್ಲಿ ಸೇರ್ತಾರೆ. ನೀವು ನೋಡ್ತಾ ಇರ್ಬೋದು, ಈವ್ನಿಂಗ್ ಆಯ್ತಿತ್ತು ಅಂದ್ರೆ ಏನೋ ಒಂಥರ ವೈಬ್ಸ್ ಇರುತ್ತೆ. ಸೊ ಈ ಬಾಗಲಗುಂಟೆ ಏರಿಯಾದಲ್ಲಿ ನಮಗಂತೂ ಇಲ್ಲಿ ಜಾತ್ರೆ ಬಂತು ಅಂದರೆ ಸಾಕು, ಎದ್ನೋ ಬಿದ್ನೋ ಅಂತ ನಾವು ಓಡ್ ಬರ್ತೀವಿ. ಅಷ್ಟೇ ಒಂದು ಖುಷಿ ನಮಗೆ ಜಾತ್ರೆಯಲ್ಲಿ ಪಾಲ್ಗೊಳ್ಳೋದೆ. ವರ್ಷಕ್ಕೊಂದ್ಸತಿ ಅಂತೂ ಈ ದೀಪಾವಳಿ ಹಬ್ಬ ಮುಗಿಬೇಕಾದ್ರೆ ಬರುತ್ತೆ. ದೀಪಾವಳಿ ಹಬ್ಬದ ಏನಪ್ಪ ಒಂದು ವಾರ ಇದೆ ಅನ್ನೋಂಗೆ ಬರುತ್ತೆ ಜಾತ್ರೆಯಲ್ಲಿ. ಮಾರಮ್ಮ ತಾಯಿ ದೇವಸ್ಥಾನ ಜಾತ್ರೆ ಇದು ತುಂಬ ಫೇಮಸ್ಸು ಬೆಂಗಳೂರಿಗೆ. ಕೆಂಡ ಎಲ್ಲ ಮಾಡ್ತಾರೆ, ಅದು ನೋಡೋದೇ ಎರಡು ಕಣ್ಸಾಡ್ದು ಅಷ್ಟು ಚೆನ್ನಾಗಿರುತ್ತೆ.
ಏನು ಜನ ಅಂತೀರಾ, ಸುತ್ತಲೂ ಜನ, ಈ ರೋಡ್ ಫುಲ್ಲು ಜನ. ಜಾತ್ರೆ ಅಂದರೆ ಜಾತ್ರೆ ಆಗಿರುತ್ತೆ ಗುರು, ಅಷ್ಟೊಂದು ಜನ ಇರ್ತಾರೆ. ಆಮೇಲೆ ಈ ಬಗಲಗುಂಟೆಲಿ ಎಲ್ಲ ರೀತಿಯ ಜನನೂ ಇಲ್ಲಿ ವಾಸಿಸ್ತಾ ಇದ್ದಾರೆ, ಎಲ್ಲ ಭಾಷೆ ಮಾತಾಡೋರು ಇಲ್ಲಿ ಒಂದು ಅನ್ಯೂನ್ಯತೆಯಿಂದ ವಾಸಿಸ್ತಾ ಇದ್ದಾರೆ, ಎಲ್ಲರೂ ಒಂದೇ ಅನ್ನೋ ರೀತಿಲಿ ಇಲ್ಲಿ ಬದುಕ್ತಾ ಇದ್ದಾರೆ. ಸೊ ಅದು ಇಲ್ಲಿನ ಒಂದು ವೈಶಿಷ್ಟ್ಯತೆ.
ಮತ್ತೆ ಎಲ್ಲ
ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಸಿಗುತ್ತೆ, ಎಲ್ಲ ಥರ ಐಟಮ್ಸ್ ಸಿಗುತ್ತೆ, ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ ಈ ನಮ್ಮ ಬಾಗಲಗುಂಟೆ ಏರಿಯಾ. ಸೊ ನೋಡ್ತಿದ್ದೀವಲ್ಲ ಬಗಲಗುಂಟೆನ, ಯಾಗಿದೆ ಬಾಗಲಗುಂಟೆ ಅಂತ. ಜನ ಎಲ್ಲ ಒಂಥರ ಗುರಾಯಿಸ್ತಾ ಇದ್ದಾರೆ, ಯಾರಪ್ಪ ಇವನು ಕ್ಯಾಮ್ರಾ ಹಿಡ್ಕೊಂಡು ಬಂದವನೆ ಅಂತ.
PUC ಓದಿದ ಕಾಲೇಜ್ ತೋರ್ಸೋಣ.
ಎಸ್, ನಾವು PUC ಇಲ್ಲಿ ಮುಂದೆಗಡೆ ಒಂದು ಕಾಲೇಜ್ ಇದೆ ವಿಜಯಶ್ರೀ ಅಂತ, ಅಲ್ಲೇ ನಾವು ಸ್ಟಡೀಸ್ ಮಾಡಿದ್ದು. ಇದು ಹೆಸರಘಟ್ಟ ಮೈನ್ ರೋಡು, ಇದು MA layout entrance. ಇದು ಏರಿಯಾ ಸ್ವಲ್ಪ ಅಫಿಷಿಯಲ್ ಆಗಿದೆ ಇಲ್ಲೆಲ್ಲ. ಸೊ ಈವ್ನಿಂಗ್ ಆಗ್ತಿದ್ದಂಗೆ ಜನ ಅಂತೂ ತುಂಬ ತುಳುಕ್ತಾ ಇರ್ತಾರೆ ಎಲ್ಲ ಪಾರ್ಕ್ ಹತ್ರನೂ. ಇದಂತೂ ಏರಿಯಾ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದೆ. ಹೆಸರುಘಟ್ಟ ರೋಡ್ ಅಂತೂ ಏನು ಡೆವಲಪ್ಮೆಂಟ್ ಗೊತ್ತಾ, ಮುಂದೆ ಹೋಗ್ತಾ ಹೋಗ್ತಾ ಬರೀ ಅಪಾರ್ಟ್ಮೆಂಟ್ಗಳೇ ಸಿಗುತ್ತೆ ನಿಮಗೆ. ನೋಡಿ ಡಿ ಮಾರ್ಟ್ ಬೇರೆ ಆಗಿದೆ ಬ್ರೋ, ಇದು ಡಿ ಮಾರ್ಟ್ ಬೇರೆ ಆಗಿದೆ ಇಲ್ಲಿ ಹೊಸದು, ನಾನು ನೋಡೇ ಇಲ್ಲ. ರಾಯಲ್ ಮಾರ್ಟು, ಡಿ ಮಾರ್ಟು ನೋಡ್ರಪ್ಪ, ನಾವು ಓದಿದ್ದು PUC college ಇದು, ವಿಜಯಶ್ರೀ PUC college.
ಕಾಲೇಜ್ ತೋರ್ಸಿರ.
ಲೆಫ್ಟಿಗೆ ಎಳ್ಕೊಳಪ್ಪ ಬೇಗ, ಪೊಲೀಸ್ ಬರ್ತಾರೆ. ಡಿ ಮಾರ್ಟ್ ಬೇರೆ ಹೊಸ್ದಾಗಿ ಮಾಡಿದ್ದಾರೆ ಗುರು. ಇಲ್ಲಿ ಫಸ್ಟು ಸ್ಮಶಾನ ಇತ್ತು, ಈಗ ಡಿ ಮಾರ್ಟ್ ಮಾಡಿದ್ದಾರೆ. ಸೊ ಇದು ಬಾಗಲಗುಂಟೆ ಪಕ್ಕದಲ್ಲಿರುವಂಥ MA layout ground. So ನೋಡಿ ಈವ್ನಿಂಗ್ ಆಗ್ತಿದ್ದಂಗೆ ಯಾವ ರೀತಿ ಜನ ಎಲ್ಲ ಒಂಥರ ಜೋಶಲ್ಲಿ ಬರ್ತಾ ಇದ್ದಾರೆ ಪರ್ಚೇಸ್ ಮಾಡೋಕ್ಕೆ, ಶಾಪಿಂಗ್ ಮಾಡೋಕ್ಕೆ ಅಂತ. ಸೂಪರ್ ಏರಿಯಾ ಅಂತಲೇ ಅನ್ಬೋದು.
ಈ ರೋಡ್ ಸೂಪರ್ ಬ್ರೋ.
ಎಲ್ಲ ಒಂಥರ ಸೂಪರ್ ಕ್ಲಾಸಿಕ್ಕು. ಈ ಕಡೆ MA ಲೇಔಟಲ್ಲಿದ್ದರೆ ಮಾಸ್ ಬಂದು ಬಗಲಗುಂಟೆಯಲ್ಲಿದೆ. <laughs> ಹೆಸರೇ ಒಂಥರ ಇದು. ನಾನು ಆ್ಯಕ್ಚುಲಿ ನಿಮಗೊಂದು ವಿಷಯ ಹೇಳ್ಬೇಕಾಯ್ತು. ನಾನು ನಿಮ್ಗೆ ಆಗಲೇ ಒಂದು ಟೆಂಪಲ್ ತೋರ್ಸೋದ್ನಲ್ಲ, ಆ ಟೆಂಪಲ್ಗೆ ಡೋರೇ ಇರಲಿಲ್ಲ. ಸೊ ಅದ್ರ ಬಗ್ಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಡೋರ್ ಯಾಕಿಲ್ಲ ಅಂದರೆ, ಡೋರ್ ಫಸ್ಟೇ ಕಟ್ಸಿದ್ರಂತೆ, ಒಂದು ಗುಡಿ ಕಟ್ಸಿ. ಆವಾಗ ದೇವರೇ ಡೋರ್ನ ಒಂಥರ ಕಣ್ಣು ಬಿಟ್ಟು ಅದು ಒಡೆದೋಗಿತ್ತಂತೆ. ಸೊ ಯಾಕಪ್ಪ ಅಂದರೆ, ನಮಗೆ ಡೋರೇ ಬೇಡ, ನಾನು ಹಾಗೆ ಪ್ರಪಂಚನ ನೋಡಬೇಕು, ನೀನು ಡೋರ್ ಹಾಕಿ ನನ್ನ ಮುಚ್ಚಿಸ್ಬೇಡ ಅನ್ನೋದೊಂದು ಹಿರಿಯರು ಹೇಳ್ತಾರೆ ಇಲ್ಲಿ ಈ ಕತೆನ. ಈಗಲೂ ಆ ದೇವಸ್ಥಾನಕ್ಕೆ ಡೋರ್ ಇಲ್ಲ, ನೀವು ಅಬ್ಸರ್ವ್ ಮಾಡಿರಬೇಕು. ಅಥವಾ ನಿಮ್ಮ ಬಾಗಲಗುಂಟೆ ಏರಿಯಾದಲ್ಲಿರುವಂಥ ಫ್ರೆಂಡ್ಸ್ನ ಕೇಳಿ ನೋಡಿ, ಅವ್ರಿಗೆ ಹಿಸ್ಟ್ರಿ ಗೊತ್ತಿದ್ರೆ ಅವರು ಕಂಪ್ಲೀಟಾಗಿ ನಿಮ್ಗೆ ಹೇಳ್ತಾರೆ.
ಓ ಸಿಂಚನ.
ಹಾಂ, ಸೊ ನೋಡಿದ್ರಲ್ಲ ನಮ್ಮ ಬಾಗಲಗುಂಟೆ ಏರಿಯಾದ ಒಂದು ಮಾಹಿತಿ ಮತ್ತು ಅದ್ರ ಬಗ್ಗೆ, ಟೆಂಪಲ್ ಬಗ್ಗೆ ಇತಿಹಾಸ. I hope ಈ ಬಾಗಲಗುಂಟೆ ಏರಿಯಾದವ್ರು ಯಾರಾದರೂ ಇದೆ ಖಂಡಿತ ವಿಡಿಯೋನ ಅವ್ರಿಗೆ ಇಷ್ಟ ಆಗಿರುತ್ತೆ. ಅಥವಾ ನಿಮ್ಮ ಬಾಗಲಗುಂಟೆ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಈ ವಿಡಿಯೋನ ಟ್ಯಾಗ್ ಮಾಡಿ, ಶೇರ್ ಮಾಡಿ ವಿಡಿಯೋನ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬಾಗಲಗುಂಟೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೀಗೆ ಹೆಚ್ಚಿನ ಒಂದು ಎಂಟರ್ಟೈನ್ಮೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನನ್ನ ನೆಕ್ಸ್ಟ್ ವೀಡಿಯೋಸ್ಗಳನ್ನೆಲ್ಲ ಖಂಡಿತ ನೋಡಿ, ನನ್ನ ಅರಸಿ ಆರೈಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಬಾಗಲಗುಂಟೆ ಮಾರಮ್ಮ ತಾಯಿ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.
Please like, share, comment ಎಲ್ಲ ಮಾಡಿ ಫ್ರೆಂಡ್ಸ್.